ಅಯ್ಯಪ್ಪ, ಅಂತೂ ಇಂತೂ ಮೈಸೂರಿಗೆ ಬಂದ್ವಿ ಕಣೆ ಲಸ್ಮಕ್ಕ. ನನ್ಗಂತೂ ಬಸ್ನಾಗ ಕುಕ್ಕೊಂಡು ಕುಕ್ಕೊಂಡು ಸಾಕಾಗಿತ್ತು. ಎಷ್ಟೊತ್ತಿಗೆ ಇವಾಗ ಇಳಿತೀವಪ್ಪ ಅನ್ಸೋದು. ಹಾ, ಬೆನ್ನೆಲ್ಲ ಸೇದ್ದಂಗಾಗದು. ನೀನು ಎಲ್ಗೂ ಹೋಗಿಲ್ವಲ್ ಗುಂಡಕ್ಕಯ್ಯ ದೂರ ಬರೋಣ ಅದಕ್ಕೇನೆ. ಹಾ, ನಿನ್ಗೆ ಅಭ್ಯಾಸ ಇಲ್ಲ ಜಾಸ್ತಿ ದೂರ ಬಸ್ನಾಗ ಹೋಗಿ. ಹಾ ಬಿಡು, ಏನಾಗಲ್ಲ. ಮಂತಕ್ ಹೋದ್ಮೇಲೆ ಸುಧಾರಿಸ್ಕೊಂಬಂತೆ ಒಂದೆರಡು ದಿವಸ. ಹಾ, ಅಚ್ಚುಕಟ್ಟಾಗಿ ನೋಡ್ಕೊಂಡು ನಿಧಾನಕ್ಕೆ ಹೋಗೋಣ. ಹ್ಞೂ ಸರಿ ಅಮ್ಮ, ನಾನು ಇನ್ನು ದಿನ ಇರ್ತೀವೋ ಏನೋ, ವಯಸ್ಸುನು ಆತು, ಒಂದಿಟ್ಟು ಓಡಾಡಂಗ ಇದೀವಿ, ಈಗಲೇ ನೋಡ್ಕೊಂಬರೋಣ ಅಂತ ಬಂದೆ. ಹಾ, ತಿರ್ಗಾ ಆಮೇಲೆ ನೆಲಕ್ಕೆ ಬಿದ್ದಾಗ ಬರಕ್ಕಾಗಲ್ವಲ್ಲ ಎಲ್ಗೂನು, ಅದಕ್ಕೇನೆ. ಹಾ, ಅವಾಗ ಬಂದಿದ್ದೆ ನಾನು ಸಣ್ಣ ಹುಡುಗಿ ಇದ್ದಾಗ. ತಿರ್ಗಿ ಅಂತೂ ಬಂದಿಲ್ಲ ಇಲ್ಲಿ ಮೈಸೂರು ಕಡೆಗೆ. ಹಾ, ದಸರಾದಾಗ ಬಂದಿದ್ದೆ, ನಮ್ಮಪ್ಪ ಅಮ್ಮ ಎಲ್ಲ ಕರ್ಕೊಂಡ್ ಬಂದಿದ್ರು, ನೋಡ್ಕೊಂಡು ಹೋಗಿದ್ವಿ. ಆವಾಗ ಬಿಟ್ಟು ತಿರ್ಗಿ ಯಾವಾಗ್ಲೂ ಬಂದಿರಲಿಲ್ಲ ಮೈಸೂರಿಗೆ. ಹಾ.
ಯಾಕೆ ಗುಂಡಕ್ಕ, ನಿಂದು ಸ್ಕೂಲಲ್ಲಿ ಟ್ರಿಪ್ಗೆ ಕರ್ಕೊಂಡ್ ಬಂದಿರ್ಲಿಲ್ವಾ ಮೈಸೂರ್ ಕಡೆ? ಹಾ.
ಆವಾಗ ಈ ಸ್ಕೂಲೇ ಇರಲಿಲ್ಲ ನಾವು ಓದ್ಬೇಕಾರೆ. ಹಾ, ನಮ್ಮೂರಾಗೆ ಈ ಸ್ಕೂಲ್ಗೆ ಹೋಗ್ಬೇಕು ಅಂತಂದ್ರೆ ಒಂದು 10-15 ಕಿಲೋಮೀಟ್ರು ನಡ್ಕೊಂಡು ಹೋಗ್ಬೇಕಾಗಿತ್ತು. ಅದಕ್ಕೆ ನಡ್ಕೊಂಡು ಇನ್ಯಾರು ಹೋಗೋದಂತ ಸುಮ್ಮನೆ ಆಗ್ತಿದ್ವಿ. ಹಾ, ಆಮೇಲೆ ಆಮೇಲೆ ನಮ್ಮ ಹುಡುಗರ ಕಾಲಕ್ಕೆ ಎಲ್ಲ ಊರುಗಳಾಗೂ ಒಂದೊಂದು ಸ್ಕೂಲ್ ಮಾಡಿರು. ಹಾ, ಮೊದ್ಲೆಲ್ಲಿ ಸ್ಕೂಲ್ ಇದ್ವು ಎಲ್ಲ ಊರಾಗೂನು ಇರ್ಲಿಲ್ಲ. ಹಾ, ನಾವ್ ಅದಕ್ಕೆ ಯಾತು ಓದಿಲ್ಲ ಬರ್ದಿಲ್ಲ. ಜಯಮ್ಮ, ಜಯಮ್ಮ, ಯಾವ ಊರೇ ಇದು? ಏ ತಿಮ್ಮಜ್ಜಿ, ಈಟತ್ತನು ಗುಂಡಜ್ಜಿ ಹೇಳಿದ್ದು ಕೇಳಿಸ್ಲಿಲ್ವೇ ನಿನಗೆ? ಮೈಸೂರಿದು. ಹಾ, ಮೈಸೂರಿಗೆ ಬಂದಿದೀವಿ. ಮಂಗಳೂರಾ? ಮಂಗಳೂರಾಗೆ ಸಮುದ್ರ ಎಲ್ಲ ಇರ್ತಾವಂತ ಅಲೇನೆ. ಜಯಮ್ಮ, ಹೋಗಿ ನೋಡ್ಕೊಂಬರ ಅನ್ಕಂಡ್ರಿ ಸಮುದ್ರದಾಗ ಹೋಗಿ. ಹಾ, ಕಣ್ಣೀ ಕಾಣತಕ ಬರೇ ನೀರೇ ಅಂತೆ ಸಮುದ್ರದಾಗೆ. ನಾನು ಎಂದೂ ನೋಡಿಲ್ಲ ಕಣೆ ಜಯಮ್ಮ. ಹಾ, ಹೋಗ್ ಬರೋಣ ಹಂಗ ಹೋಸರುನು. ಹ್ಞೂ, ಮಂಗಳೂರಕ್ಕೆ ಹೋಗಿ ಸಮುದ್ರದಕ್ಕೆ ಬಿದ್ದು ಬಿಡತ್ಲಾಗೆ. ನಾವಾದ್ರೂ ನೆಮ್ಮದಿಯಾಗಿ ಎಲ್ಲ ನೋಡ್ಕೊಂಡು ಹೋಗ್ತೀನಿ ನಿಧಾನಕ್ಕೆ. ಹಾ, ಕಿವಿ ಕೇಳಿಸ್ತಿದ್ದು ಸುಮ್ಮನೆ ಇರೋಣ ಅಂಬಲ್ಲ, ಕೇಳ್ತೈತಿ ಅದೇನು ಇದೇನು ಅಂತ. ಬಸ್ನಾಗ ಅಷ್ಟೇ ಸುಮ್ಮನೆ ಇರಕ್ಕೆ ಬಿಡ್ಲಿಲ್ಲ ಅತ್ಲಾಗೆ, ತಲೆ ತಿಂತೈತಿ ಪಗ್ ಮಗಳ ಕುಕ್ಕೊಂಡು, ಇದು ಯಾವ ಊರೇ ಅದೇ ಯಾವ ಊರೇ, ಹಾ ಅವ್ನು ಯಾರೇ ಇವನ್ ಯಾರೇ ಅಂತಾನೆ.
ಹೋಗ್ಲಿ ಬಿಡೆ ಜಯಮ್ಮ, ಕಿವಿ ಕೇಳಿಸಲ್ಲ ವಜ್ಜಿಗೆ. ಹಾ, ನೀನ್ ಯಾಕೆ ಹಂಗ್ ರೇಗ್ತೀಯ ವಜ್ಜಿ ಮೇಲೆ? ಅದನ್ನು ವಯಸ್ಸಾಗೈತೆ, ನೋಡ್ಕೊಂಡು ಹೋಗೋಣ ಅಂತ ಬಂದೈತೆ. ಅದನ್ನು ನೋಡ್ಲಿ ಬಿಡು ನಮ್ ಜೊತೆಗೆ. ಹಾ, ಇನ್ಯಾರು ಕರ್ಕೊಂಬತ್ತಾರ ವಜ್ಜಿನ? ನಡೀರಿ ಹೋಗೋಣ ಇವಾಗ. ಇವಾಗ ಮೊದ್ಲು ಎಲ್ಗ್ ಹೋಗೋದೆ ಭಾಗ್ಯಮ್ಮ? ಮೊದ್ಲು ಬಂದಿದೀವಿ, ಈಗ ಸೀದನ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ. ಹಾ, ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಡು ಅಲ್ಲೆಲ್ಲ ನೋಡ್ಕೊಂಡು ಫೋಟೋ ಗಿಡ ತಕ್ಕೊಂಡು ಆಮೇಲೆ ಊಟ ಗೀಟ ಮಾಡ್ಕೊಂಡು ಆಮೇಲೆ ಮೈಸೂರು ಅರಮನೆ, ಜೂ, ಆಮೇಲೆ ಇದು ಅದೆಂತದು ನದಿ ಐತಲ್ಲಿ ಕಾವೇರಿ ನದಿ, ಅದಕ್ಕೆ ಏನಂತಾರೆ ಅದಕ್ಕೆ? ಅದೇ ಕಣೆ KRS dam ಅನ್ನು. ಹಾ, ಅದನ್ನು ಹೇಳಕ್ ಬರಲ್ಲ ನಿನಗೆ, ಗೊತ್ತು ನನ್ಗೂನು. ಹಾ, ಅದು ಬಾಯಕ್ಕೆ ಜಲ್ದ್ ಬರ್ಲಿಲ್ಲ ಹೇಳಕ್, ಹತ್ಕೆ ಹಂಗಂದೆ. ಹಾ, ನಡೀರಿ ಹೋಗೋಣ ಇವಾಗ.
ಸರಿ ಆಯ್ತು ನಡೀರಿ, ಜಲ್ದಿ ಜಲ್ದಿ ಹೋಗಿ ಚಾಮುಂಡಿ ಬೆಟ್ಟ ಹತ್ರ ಎಲ್ಲ ನೋಡ್ಕೊಂಡು ಬರೋಣ ಬೇಗ. ತಿಮ್ಮಜ್ಜಿ ಬಾ ಹೋಗೋಣ. ಇದು ಮಂಗಳೂರಲ್ಲ, ಮೈಸೂರು. ಮೈಸೂರು. ಮೈಸೂರೇನು ಗುಂಡಮ್ಮ ಇದು? ಮತ್ತೆ ಈ ಜಯಮ್ಮ ಮಂಗಳೂರು ಅಂತಾಳಲ್ಲಿ. ನಾನು ಮಂಗಳೂರಾದ್ರೆ ಸಮುದ್ರ ನೋಡ್ಕೊಂಡ್ ಬರೋಣ ಅಂತ ಅನ್ಕೊಂಡಿದ್ದೆ. ಸಮುದ್ರದಾಗೆ ಬರೇ ನೀರೇ ಅಂತೇನೆ, ಕಣ್ಣೀ ಕಾಣತಕನ. ಹಾ, ದಡನೇ ಕಾಣಲ್ವಂತೆ. ಅದಕ್ಕೇನೆ ನಾನು ಎಂದೂ ನೋಡಿರ್ಲಿಲ್ಲ, ನೋಡ್ಬೇಕು ಅಂತ ಆಸೆ. ಹಾ, ಹ್ಞೂ ಆತು ಬಾ ನೋಡ್ಕೊಂಡು ಹೋಗೋಣ. ಈಗ ಮೈಸೂರು ನೋಡ್ಕೊಂಡು ಹೋಗೋಣ ಮೊದ್ಲು. ಬಾ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಇವಾಗ.
ಲಕ್ಷ್ಮಿ ಅಕ್ಕ, ಚಾಮುಂಡಿ ಬೆಟ್ಟಕ್ಕೆ ಹಾ ಬಸ್ ಇದಾವಲ್ವಾ? KSRTC bus, KSRTC ಬಸ್ಸಿಗೆ ಹೋಗೋಣ ಬನ್ನಿ.
ಹ್ಞೂ ಕಣೆ ಬಾನು, ಇದಾವೆ, ಸಿಟಿ ಬಸ್ ಎಲ್ಲ ಇದಾವಂತೆ. ಹ್ಞೂ, ಅದ್ರಾಗೂ ಫ್ರೀ ಅಂತೆ, ಆಧಾರ್ ಕಾರ್ಡ್ ತೋರಿಸಿರಿ. ಸರಿ, ಅದಕ್ಕೆ ಹೋಗೋಣ ನಡೀರಿ. ಜಯಮ್ಮ ನಡಿಯೇ, ಅಕ್ಕಿ ಹುಡಜ್ಜಿ ಮಾತಿಗೆಲ್ಲ ನೀನ್ ಯಾಕೆ ಬೇಜಾರ್ ಮಾಡ್ಕೊಂತೀಯ? ಹಾ.
ಮತ್ತೆ ನೆಮ್ಮದಿಯಾಗಿ ನೋಡ್ಕೊಂಡು ಹೋಗಕ್ಕಂತ ಬಂದಿದ್ವಿ. ಈ ಕಿವಿಡ್ದಿಮ್ಮಿ ಸುಮ್ಮನೆ ತಲೆ ತಿಂತೈತಿ. ಬಸ್ನಾಗ ಅಷ್ಟೇ ನನ್ನ ಮಗಳಿಗೆ ಕುಕ್ಕಣಿತ್ತು. ಹಾ, ಹೇಳತ್ತ ಯಾರು ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗುತ್ತೆ ಈ ಕಿವಿಡ್ತಾಗಿ. ಕಿವಿಯಾಗ ಜೋರಾಗಿ ಹೇಳ್ಬೇಕು, ಇಲ್ಲ ಅಂತಂದ್ರೆ ಹಾ ಕೇಳ್ಸೋದೇ ಇಲ್ಲ. ನಾವೊಂದ್ ಹೇಳಿದ್ರೆ ಅದೊಂದು ತಿಳ್ಕೊಂಬತ್ತಿ. ಹಾ, ನನ್ಗೆ ಜೋರಾಗಿ ಹೇಳಿ ಹೇಳಿ ಬಾಯೆಲ್ಲ ನೋವು ಬಂದೈತಿ.
ಲಸ್ಮಕ್ಕ ಬಾರೆ, ಯಾವ ಬಸ್ಸಿಗೆ ಹೋಗೋದು ನನಗೆ ಗೊತ್ತಾಗಲ್ಲ, ಬಾರೆ ತಾಯಿ ನೀನ್ ಮುಂದ್ಕೊಂಡಿಟ್ಟು.
ಅಯ್ಯೋ ನಡಿ ಗುಂಡಕಯ್ಯ, ಅಲ್ಲಿ ಕೆಂಪು ಬಸ್ ನಿಂತಿಲ್ವಿ, ಅದಕ್ಕೆ ಹೋಗ ನಡಿ. ಹಾ, ಅದೇ ಸಿಟಿ ಬಸ್ ಸೀದಾನ ಚಾಮುಂಡಿ ಬೆಟ್ಟಕ್ಕನ ಬಿಡ್ತಾರೆ.
ಬೆಟ್ಟದ ಮ್ಯಾಕು ಇವಾಗ ಬಸ್ ಬಿಟ್ಟವ್ರಲ್ವೇ? ಮೊದ್ಲು ಬಸ್ ಎಲ್ಲ ಇರ್ಲಿಲ್ಲಮ್ಮ. ಹಾ.
ಆಲೆ ತುಂಬಾ ವರ್ಷದಿಂದ ನಾ ಬಸ್ ಬಿಡ್ತಾ ಇದಾರೆ ಗುಂಡಕಯ್ಯೋ, ನೀನ್ ಬಂದಿಲ್ಲ ಅಷ್ಟೇನೆ. ಹಾ, ನೀನ್ ಯಾವಾಗ್ಲೂ ಸಣ್ಣ ಹುಡುಗಿದ್ದಾಗ ಬಂದಿದ್ಯೋ ಏನೋ. ಆಲೆನೆ ಆಲೆ ನೀನ್ ಬಂದು ಹೋಗಿ 7 ವರ್ಷ ಆತು. ಹಾ, ಈಗೆಲ್ಲ ನಾ ಹೆಂಗಾಗಿತ್ತು ನೋಡ್ ನಡಿ. ಅವಾಗಿಗೂ ಇವಾಗಿಗೂ ಹೆಂಗ್ ವ್ಯತ್ಯಾಸ ಕಾಣುತ್ತೆ. ಜಯಮ್ಮ, ಇದು ಚಾಮುಂಡಿ ಬೆಟ್ಟ ಅಲ್ವೇನೆ? ಹಾ, ಹ್ಞೂ, ನೋಡಿದ್ದ ಎಂದನ? ಬಾ ಸುಮ್ಮನ, ಚಾಮುಂಡಿ ಬೆಟ್ಟನೇ. ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಬರ್ರಿ. ಮಾತಾಡ್ಸಿರ್ ಮಾತಾಡ್ದಂಗ್ ಹೋಗ್ತೀಯಲ್ಲ ಜಯಮ್ಮ. ಹಾ ನಡಿ, ನೀನೊಬ್ಳು ಅಂತನು ಅಲ್ಲ, ಒಂದೇ ಊರಳಾಗಿ ಮಾತಾಡ್ಸಿರ್ ಮಾತಾಡ್ದೇ ಇಲ್ಲ, ಹಂಗೇನೆ ಮುಷ್ಣಿ ತಿರ್ಕೊಂಡು ಹೋಗ್ತೀಯ. ಲೇ ಲಸ್ಮಕ್ಕ, ನೋಡಿ ಈ ಕಿವಿಡಜ್ಜಿನ ನನ್ ತಲೆ ತಿಂತಾ ಇದ್ದಾಳೆ, ನಾನು ರೇಗಿಸ್ತಾ ಇದ್ದಾಳೆ. ನಾನು ರೇಗ್ಸಿದ್ರೆ ಏನೂ ಇಲ್ಲ, ಯಾತಂತ ತಕೊಂಡ್ ಹಾಕ್ಬಿಡ್ತೀನಿ ಕಿವಿಡಿಗೆ. ಹಾ, ಸುಮ್ಮನ್ ಬಾ, ಆ ಕಿವಿಡಜ್ಜಿ ಮಾತಾಡ್ಸಿರು ಮಾತಾಡಕ್ ಹೋಗ್ಬೇಡ ನೀನು. ಹಾ ಬಾ. ಅಬ್ಬಾ ಅಬ್ಬಾ, ಈ ಬಸವಣ್ಣ ಎಷ್ಟು ದೊಡ್ಡದಾಗೈತೆ ಲಸ್ಮಕ್ಕ. ಹಾ, ಫೋಟೋ ನನ್ನ ತಕ್ಕಳಿ ಒಂದೆರಡ ಇಲ್ಲಿ.
ಏ ಭಾಗ್ಯಮ್ಮ, ಫೋಟೋ ಬೇಡ ಗೀಟ ಬೇಡ, ಸುಮ್ಮನೆ ನೋಡ್ಕೊಂಡ್ ಬರ್ರಿ ಜಲ್ ಜಲ್ದ್. ಹಾ, ತಿರ್ಗಾ ಆಮೇಲೆ ಫೋಟೋ ತಕೊಂಡ್ ನಿಂತ್ಕೊಂಡ್ರೆ ಅಷ್ಟೇನೆ, ಇಲ್ಲೇ ಒತ್ತೋಗುತ್ತೆ. ಹಾ, ನಾವು ನೋಡಕ್ಕಾಗಲ್ಲ ಮುಂದಿನ ಯಾತೋನು. ಸುಮ್ಮನೆ ಬರ್ರಿ ಲಸ್ಮಕ್ಕ.
ಗುಂಡಜ್ಜಿಗಂತ ಆತ. ಹಾ, ಅಲ್ಲ, ಟ್ರಿಪ್ ಬಂದಿದೀವಿ, ಫೋಟೋ ತಕೊಂಬಂಗ್ ಹೋದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು. ತಕ್ಕಳೆ ಲಸ್ಮಕ್ಕ ಸುಮ್ಮನೆ ನೀನು, ಆ ಗುಂಡಜ್ಜಿ ಮಾತು ಕೇಳಬೇಡ ನೀನು. ಸರಿ ತೆಗಿತೀನಿ, ನಿಂತ್ಕೊಳ್ರಮ್ಮ. ಗುಂಡಜ್ಜಿ ಬಾ, ನೀನು ನಿಂತ್ಕ ಬಾ. ಭಾಗ್ಯಮ್ಮ ಜಯಮ್ಮ ಮುಂದಕ್ಕೆ ಬರ್ರಿ, ಕಾಣ್ತಿಲ್ಲ ನೀವು ಸೆಲ್ಫಿಗೆ. ಲಸ್ಮಕ್ಕ ನಾನ್ ಕಾಣ್ತಾ ಇದ್ದೀನಿ, ನನ್ ಮಕ ಚೆನ್ನಾಗ್ ಕಾಣಂಗ್ ತೆಗಿ.
ಹ್ಞೂ, ಫಿಲ್ಟರ್ ಗಿಲ್ಟರ್ ಹಾಕೊಂಡ್ ತೆಗಿ.
ಹ್ಞೂ, ಫಿಲ್ಟ್ರು ಗಿಲ್ಟ್ರು ಎಲ್ಲ ಹಾಕಿದೀನಿ, ಸುಮ್ಮನೆ ನಿಂತ್ಕೊಳ್ತಾಯಿ. ಹಾ, ನೀನ್ ಮಾತಾಡ್ತಿದ್ರೆ ಅಲ್ಲೇ ಕಾಣ್ತಾವೆ ಫೋಟೋದಾಗಿ. ಅಯ್ಯೇ, ಇವಳು ಒಬ್ಳು ಫೋಟೋ ತೆಗಿತಾ ಇದ್ದಾಳೆ ಲಸ್ಮಕ್ಕ. ಲಸ್ಮಿ ಬಾ ಅನ್ಲಿ ಬಲೆ ಇದ್ರ ಅಂತಾಳೆ. ಹಾ, ಇವಳು ಒಬ್ಳು ತೆಗೆ ದೊಡ್ಡ ಫೋನ್ ಇರೋದು ಅಮ್ಮಂಗೆ ಫೋನ್ ಇಟ್ಕೊಂಡು ಫೋಟೋ ತೆಗಿತಾ ಇದ್ದಾಳೆ. ಹಾ, ನಡೀರಿ ಜಲ್ ಜಲ್ದ್ ಗುಂಡಮ್ಮ, ಸುಮ್ಮನ ಫೋಟೋ ಗಿಟ ಯಾತು ಬೇಡ. ಹ್ಞೂ ಸರಿ ತೆಗ್ದೆ, ಬರ್ರಮ್ಮ ಹೋಗೋಣ ಮುಂದಕ್ಕೆ.
ಇದು ಮಹಿಷಾಸುರಂದು ಕಣೆ ಇದು. ಲಸ್ಮಕ್ಕ ನೋಡಿದ್ದೀನಿ?
ನೋಡಿದೀನಿ ಗುಂಡಕಯ್ಯ, ನಾನು ಬಂದಿದ್ವಿ. ನಾವು ಹೈಸ್ಕೂಲ್ ಆಗಿದ್ದಾಗ ಒಂದ್ಸಲ ಟ್ರಿಪ್ ಕರ್ಕೊಂಡ್ ಬಂದಿದ್ರು, ಅವಾಗ ನೋಡಿದೀವಿ. ಹಾ, ನಿಂತ್ಕೊಳ್ರಿ, ಇಲ್ಲಿ ಒಂದೆರಡು ಫೋಟೋ ತಕೊಂಬನ.
ಬಾನು, ನೀನ್ ಬಂದಿದ್ದೀನಿ ಟ್ರಿಪ್ ಯಾವಾಗ ನಾನು?
ಇಲ್ಲ ಗುಂಡದಾಕ, ನಮ್ದಕ್ಕೆ ಅಲ್ಲೇ ಗಾಯತ್ರಿ ಜಲಾಶಯ, ಆಮೇಲೆ ಇದು ಇದಿದೆಯಲ್ಲ ಅದ್ಯಾವುದು ಮಾರಿಕಣಿವೆ ಡ್ಯಾಮು ಅಲ್ಲಿ, ಮತ್ತೆ ಅಲ್ಲೇ ಇಲ್ಲಿ ಸುತ್ತಮುತ್ತ ಇರೋ ಪ್ಲೇಸ್ ಅಷ್ಟೇ ನಮ್ದು ನೋಡಿರೋದು, ಬೇರೆ ಎಲ್ಲೂ ಹೋಗೇ ಇಲ್ಲ. ಹಾ, ಮೈಸೂರಿಗೆ ಬರ್ತಾ ಇರೋದು ಫಸ್ಟ್ ಟೈಮ್ ಇದು.
ಹೌದಾ? ಹಂಗ ನೋಡಿ ಅಚ್ಚುಕಟ್ಟಿಗೆ ಬಾನು. ಹಾ, ಭಾಗ್ಯಮ್ಮನು ನೋಡಿಲ್ವೇನಪ್ಪ ಅಲ್ಲಿ?
ಮಹಿಷಾಸುರಂದು ಸ್ಲೇಟು ಚೆನ್ನಾಗೈತಲ್ಲೇನೆ ಲಸ್ಮಕ್ಕ? ಹಾ, ತಕ್ಕಳೆ ಇಲ್ಲೊಂದೆರಡು ಫೋಟೋನ ನಿಂತ್ಕೊಂತೀವಿ ನಾನು ಜಯಮ್ಮ ಬಾನು ಎಲ್ಲಾರುನು. ಬರ್ರಿ ಜಯಮ್ಮ, ಇದ್ಲಾಗ ನಿಂತ್ಕ ಬಾ. ಸ್ಲೇಟ್ ಅಲ್ಲ ಕಣೆ, ಸ್ಟ್ಯಾಚ್ಯೂ ಅಂತ ಹೇಳು. ಹಾ, ಯಾವ್ದೋ ಒಂಚೂರು ಫೋಟೋ ತೆಗಿ, ಇವಾಗ ನಿಂತ್ಕೊಂತೀವಿ.
ಲಸ್ಮಕ್ಕ, ಸಾಕು, ಒಂದೊಂದ್ ತಕ್ಕಳ್ ತಾಯಿ. ಹಾ, ಓಸ್ತಾಗುನು ಐದು ಆರು ತಕ್ಕಂಡ್ ಕುಕ್ಕಬೇಡ್ರಿ. ಜಲ್ ಜಲ್ ಒಂದೊಂದ್ ತಕ್ಕೊಂಡು ಬರ್ರಿ, ಹೋಗಣ. ದೇವಸ್ಥಾನ ಕೈ ಮುಗ್ದು ಇನ್ನನ ಕೆಳಗೆಲ್ಲ ಅರಮನೆ, ಆಮೇಲೆ ಅವೆಲ್ಲ ಪ್ರಾಣಿ ಪಕ್ಷಿ ಇರ್ತಾವಲ್ಲ, ಅದು ಎಲ್ಲ ನೋಡ್ಕೊಂಡು, ಆಮೇಲೆ ಅದ್ಯಾವ್ದು KRS dam ಎಲ್ಲ ನೋಡ್ಕೊಂಡು ಹೋಗ್ಬೇಕು. ಇವತ್ತು ಪೂರ್ತಿನ ಮೈಸೂರು ಮುಗಿಸ್ಬಿಡ್ಬೇಕು. ನಾಳೆಗೆ ಇನ್ನಂತಕ್ಕೆಲ್ಲನ ಹೋಗಕ್ಕಾಗುತ್ತೆ.
ಅಯ್ಯೋ ಗುಂಡಕಯ್ಯೋ, ಒಂದ್ ದಿವಸದಾಗ ನೀನ್ ಮೈಸೂರು ನೋಡ್ಕೊಂಡು ಹೋಗಕ್ಕಾಗುತ್ತೆ? ಆಗಲ್ಲ, ಸುಮ್ನಿರು. ನಿಧಾನಕ್ಕೆ. ಇನ್ನು ಇವತ್ತು ರಾತ್ರಿ ಇಲ್ಲೇ ಇದ್ದು ಯಾವ್ದನ ರೂಮ್ ಮಾಡ್ಕೊಂಡು ಇದ್ದು ಆಮೇಲೆ ನಾಳೆಕ್ಕೂ ನೋಡ್ಕೊಂಡು ಹೋಗ ನಿಧಾನಕ್ಕೆ. ಹಾ.
ಏ ಲಸ್ಮಕ್ಕ, ನೀನು ಅಲ್ಲಿ ನಿಂತ್ಕೊಂಡ್ ತಗೋದ್ರೆ ಹೋಸರ ಬರಲ್ಲ. ನೀನು ಹಿಂದಕ್ಕೆ ಬಾ ಇಲ್ಲಿ.
ಹ್ಞೂ ಸರಿ, ಬರ್ರೆ ತಾಯಾರ. ನೀವಂತೂ ಫೋಟಾ ಫೋಟಾ ಅಂತೀರಮ್ಮ ನೀನು ಭಾಗ್ಯಮ್ಮನು. ಹಾ, ನಿಂತ್ಕೊಳ್ರಿ, ತೆಗಿತೀನಿ. ಹ್ಞೂ, ನಡೀರಿ, ಆತು.
ಬರ್ರಮ್ ತಾಯಾರ ಜಲ್ ಜಲ್ದು. ಹಾ, ನೀವು ಫೋಟೋ ಹೊಡ್ಕೊಂಬದ್ರಾಗೇನೆ ಓದ್ ಕಳಿತೀರಿ ಇಲ್ಲೇನೆ. ಜಲ್ ಜಲ್ದು ಹೋಗೋಣ. ಹಾ, ತಿರ್ಗಾ ನೀವು ಉದ್ರುತ್ತೆ.
ಬ್ಯಾಗ್ ಎಲ್ಲಿ ಜೈಂದ ಅಕ್ಕ, ಲಕ್ಷ್ಮೀದ ಅಕ್ಕ, ನಿಮ್ದು ಇಬ್ರದು?
ಬ್ಯಾಗ್ ಹಾಕಲ್ಲಿ ಮೇಲೆ ಇಕ್ ಬಂದ್ವಮ್ಮ. ಹಾ, ಇಲ್ಲಿ ಬರಕ್ಕೆ ಜಾಗಿಲ್ವಲ್ಲ, ನಿನ್ ಫೋಟೋ ತಕೊಂಡು ಆಮೇಲೆ ಹೋಗಿ ತಕಮನ ಅಂತಾನೆ. ಹಾ, ನಡೀರಿ.
ಅಯ್ಯೋ ಜೈಂದ ಅಕ್ಕ, ಬ್ಯಾಗ್ ಆ ಥರ ಎಲ್ಲ ಎಲ್ಲಂದ್ರಲ್ಲೇ ಬಿಡಬೇಡಿ. ಇಲ್ಲಿ ತುಂಬಾ ಜನ ಇರ್ತಾರೆ, ಯಾರಾದ್ರೂ ಓದ್ಕೊಂಡೋದ್ರೆ ಸಿಗಲ್ಲ ಮತ್ತೆ. ಹಾ, ಹೋಗಿ ಹೋಗಿ ನೋಡ್ಕೊ ಹೋಗಿ, ನಿಮ್ದು ಬ್ಯಾಗ್ ಐತೋ ಇಲ್ವೋ.
ಕಣೆ ಲಸ್ಮಕ್ಕ, ಎಲ್ಲಂದ್ರಲ್ಲಿ ಬ್ಯಾಗ್ ಇಕ್ಕದ್ ಬೇಡ. ಹಾ, ನಡಿ ನಡಿ, ಅಗಳಗಳೆ ಅಲ್ಲೇ ಇದಾವೆ. ಹ್ಞೂ, ಎರಡೂನು. ನಡಿ ತಕಮನ. ತಿರ್ಗಾ ಹತ್ತು ಹೋಗ್ತೀರಾ?
ಅಯ್ಯೋ, ಇಲ್ಲಿ ಬ್ಯಾಗ್ ಇದಾವೆ, ತಾಂಡು ಇಲ್ಲಾಸಿನೇ ಹೋಗ್ಬೋದು. ಬಾರ್ ಗುಂಡಕಯ್ಯೋ, ಬಾ.
ಇವ್ರಂತೂ ಸುತ್ತರಿಸ್ತಾರಪ್ಪ ಆಗ್ಲಾಗ್ಲಾನ. ಬ್ಯಾಗ್ ಕೈಯಾಗ ಹಿಡ್ಕೊಂಬಕ್ಕಾಗಲ್ಲಿ, ಎಲ್ಲಂದ್ರಲ್ಲಿ ಯಾಕೆ ಬಿಡ್ತೀರಾ? ಕೈಯಾಗ ಹಿಡ್ಕೊಳ್ರಿ ಸುಮ್ಮನೆ. ಹಾ, ಆಮೇಲೆ ಕಾಲ್ಗಳಿಗೆ ಹೋದಾವು.
ಗುಂಡಮ್ಮ, ಇದೇನೆ ಚಾಮುಂಡೇಶ್ವರಿ ದೇವಸ್ಥಾನ?
ಹ್ಞೂ, ಇದೇನೆ.
ಹ್ಞೂ ಬಿಡೆ ತಾಯಿ, ನೀನ್ ಯಾಕೆ ಹಂಗರಿಸ್ಕೊಂತೀಯ? ಹಾ, ನೋಡಿದ್ರೆ ಗೊತ್ತಾಗುತ್ತೆ ಇದೇ ದೇವಸ್ಥಾನ ಅಂಬೋದು. ಹಾ, ನಡೀರಿ ಹೋಗೋಣ. ಒಳಕ್ ಹೋಗಿ ದೇವಿ ದರ್ಶನ ಮಾಡ್ಕೊಂಡು ಬರೋಣ. ಒಂದೆರಡು ಫೋಟೋ ತಕ್ಕಳಿ ಲಕ್ಷ್ಮಕ್ಕ.
ಜಯಮ್ಮ, ಬಾ ಸುಮ್ಮನೆ. ಹಾ, ಒಳಕ್ ಹೋಗಿ ದರ್ಶನ ಮಾಡ್ಕೊಂಬಂದು ಆಮೇಲೆ ತಕ್ಕಮೀರಿ ಅಂತೀನಿ ನಿಧಾನಕ್ಕೆ. ಹಾ, ನಮಗ್ ಬೇರೆ ಹೊಟ್ಟೆ ಹಸ್ತೈತಿ, ಉಣ್ಬೇಕು. ಹಾ, ದೇವ್ರ ದರ್ಶನ ಮಾಡ್ಕೊಂಡು ಆಮೇಲೆ ಉಂಬನ ಅಂತ ನಾನ್ ಸುಮ್ಮನಾಗಿದ್ದೀನಿ. ನೀ ಬರೀ ಫೋಟೋ ತಕ್ಕಂಬದಾಗೆ ಓದ್ ಕಳಿತೀರ. ಹಾ, ಬರ್ರಿ ಹೋಗೋಣ. ದೇವ್ರ ದರ್ಶನ ಮಾಡ್ಕೊಂಡು ಬಂದು ಉಂಡು ಆಮೇಲೆ ಒಂದೆರಡು ಫೋಟೋ ತಕೊಂಡು ಇಲ್ಲೆಲ್ಲ ನೋಡ್ಕೊಂಡು ಹೋಗೋಣ ಬರ್ರಿ. ಹಾ.
ಅನು, ನೀನು ಬರ್ತೀಯೇನೆ ಒಳಕ್ಕೆ ದೇವಸ್ಥಾನಕ್ಕೆ?
ಯಾಕೆ? ಅವಳು ನೋಡಕ್ಕೆ ತಾನೇ ಬಂದಿರೋದು, ಬತ್ತಾಳ ಅವಳುನು.
ಬತ್ತಾಳೋ ಹೆಂಗೋ ಅಂತ ಕೇಳ್ದೆ. ಬರ್ತೀನಿ ಬಗ್ಗಿಂದ ಅಕ್ಕ, ನೋಡಕ್ಕಂತಾನೆ ಬಂದಿದೀವಿ ನಿಮ್ದು ಜೊತೆಗೆ. ಹಾ, ನಮ್ದು ಒಬ್ರೇ ಇಲ್ಲಿ ನಿಂತ್ಕೊಂಡಿರಕ್ಕಾಗುತ್ತಾ? ನಡೀರಿ ಹೋಗೋಣ, ಎಲ್ರು ಹೋಗಿ ಆ ದರ್ಶನ ಮಾಡ್ಕೊಂಡು ಬರೋಣ ಬೇಗ. ಹ್ಮ್, ಸರಿನಮ್ಮ, ನಡೀರಿ ಹೋಗೋಣ. ನೋಡಿದ್ರಲ್ಲ ಸ್ನೇಹಿತರೆ, ಮೈಸೂರಿಗೆ ಬಂದಿದ್ದೀವಿ ಚಾಮುಂಡಿ ಬೆಟ್ಟಕ್ಕೆ. ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲೆಲ್ಲ ನೋಡ್ಕೊಂಡು ಪ್ಲೇಸು, ನೆಕ್ಸ್ಟು ಅರಮನೆಗೆ ಹೋಗೋಣ ಅಂತ ಇದ್ದೀವಿ. ಈ ಸ್ಟೋರಿ, ನಮ್ಮ ಟ್ರಿಪ್ ಸ್ಟೋರಿ ಇನ್ನು ಮುಂದುವರಿಯುತ್ತೆ. ದಿನ ಒಂದೊಂದು ಹಾಕ್ತಾ ಇರ್ತೀವಿ. ಹಂಗೆ ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಇನ್ನು ನೀವು ಇಲ್ಲಿಗೆ ಚಾಮುಂಡೇಶ್ವರಿಗೆ ಬಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆ ಚಾಮುಂಡೇಶ್ವರಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಶುಭ ದಿನ.